ಹಾಯ್, ನಮಸ್ತೆ, welcome back to my channel Sangeetha Sridhar Vlogs. ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ರಾಯರ ಆರಾಧನೆ ದಿನದ ಒಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅವತ್ತು ತುಂಬ ವಿಶೇಷ, ಎಲ್ರಿಗೂ ಗೊತ್ತಿರೋ ಹಾಗೇ. ಅದರ ಜೊತೆಗೆ ನಮಗೆ ಇನ್ನೂ ಸ್ವಲ್ಪ ಜಾಸ್ತಿ ವಿಶೇಷ ಅಂತ ಹೇಳ್ಬೋದು. ಅದೇನು ಅಂತಂದರೆ, ಅವತ್ತೇ ನಾನು ಹುಟ್ಟಿದ ದಿನ. ಅಂದರೆ ಡೇಟ್ ಪ್ರಕಾರ ಅಲ್ಲ, ನಕ್ಷತ್ರದ ಪ್ರಕಾರ ನಾನು ರಾಘವೇಂದ್ರ ಸ್ವಾಮಿ ಆರಾಧನೆ ದಿನವೇ ಹುಟ್ಟಿರೋದು. ಅದು ಅಂದರೆ ಶತಭಿಷ ನಕ್ಷತ್ರದಲ್ಲಿ. ಸೊ ನಾನು ಹುಟ್ಟಿದಾಗ ರಾಘವೇಂದ್ರ ಸ್ವಾಮಿ ಆರಾಧನೆ ಇತ್ತು ಅಂತ ನಮ್ಮಪ್ಪ ಆವಾಗಲೇ ಬರೆದಿಟ್ಟಿದ್ರು. ಸೊ ಅದರಿಂದ ನಾನು ಯಾವಾಗಲೂ ನಕ್ಷತ್ರದ ಪ್ರಕಾರನೇ ನಾನು ಆಚರಣೆ ಮಾಡ್ಕೊಳ್ಳೋದು. ಪೂಜೆ ಮಾಡಿಸ್ಬೇಕು ಅಥವಾ ಅರ್ಚನೆ ಮಾಡಿಸ್ಬೇಕು ಅಂತಂದರೆ ಅವತ್ತಿನ ದಿನ ಮಾಡಿದ್ರೇ ಒಳ್ಳೆಯದು ಅಂತ. ಸೊ ಡೇಟ್ ಸಮೇತ, ಡೇಟ್ ಪ್ರಕಾರ ಇರೋದನ್ನು ಬರೀ ಫ್ರೆಂಡ್ಸ್ಗಳು ವಿಶ್ ಮಾಡ್ತಾರಲ್ಲ ಅದು, ಮತ್ತು ಕೇಕ್ ಕಟ್ಟಿಂಗ್ಸ್ ಎಲ್ಲ ನಾನು ಡೇಟ್ ಪ್ರಕಾರ ಮಾಡ್ಕೊಳ್ಳೋದು. ಸೊ ಇವತ್ತಿನ ದಿನ ಬರೀ ಪೂಜೆಗೆ ಅಂತಲೇ ನಾನು ಸೀಮಿತವಾಗಿ ಇಟ್ಟಿರ್ತೀನಿ ಅಂತ ಹೇಳ್ಬೋದು. ಸೊ ಮನೇಲಿ ಸ್ವೀಟ್ ಮಾಡೋದು, ಸೊ ಅವೆಲ್ಲ ಇವತ್ತಿನ ದಿನ ಇರುತ್ತೆ. ಸೊ ಅದೇ ಥರನೇ ನಾನು ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಎಲ್ಲ ಮಾಡಿ, ಪೂಜೆ ಎಲ್ಲ ಮಾಡಿ, ತುಪ್ಪದ ಆರತಿ ಎಲ್ಲ ದೇವ್ರಿಗೆ ಮಾಡಿದೆ. ಸೊ ಹೊಸ ಬಟ್ಟೆ ಅಂತೇನು ಇದಕ್ಕೆ ಅಂತಲೇ ಏನು ತೊಗೊಳಕ್ಕೆ ಹೋಗಿರಲಿಲ್ಲ. ಏನಕ್ಕೆ ಅಂದರೆ ಇವಾಗ ತಾನೇ ವರಮಹಾಲಕ್ಷ್ಮಿ ಹಬ್ಬ ಆಗಿತ್ತಲ್ವ. ಸೊ ಭಾನುವಾರ ತಾನೇ ವರಮಹಾಲಕ್ಷ್ಮಿನ ಕದಲ್ಸಿದ್ವಿ. ಸೊ ಸೋಮವಾರನೇ ಆರಾಧನೆ ಇತ್ತಲ್ಲ, ಸೊ ಆ ಗ್ಯಾಪಲ್ಲಿ ಹೋಗಿ ತೊಗೊಳಕ್ಕಾಗಲಿಲ್ಲ, ಮತ್ತು ಹಬ್ಬದ ರಶಲ್ಲೂ ತೊಗೊಳಕ್ಕಾಗಿರಲಿಲ್ಲ. ಸೊ ನನ್ನ ತಮ್ಮ ರಾಖಿ ಕಟ್ಟಿದ್ದಕ್ಕೆ ಗಿಫ್ಟ್ ಕೊಟ್ಟಿದ್ನಲ್ಲ, ಸೊ ಅದೇ ಸೀರೆನ ವೇರ್ ಮಾಡಿಕೊಂಡು ದೇವ್ರ ಪೂಜೆ ಎಲ್ಲ ಮಾಡಿದೆ. ಅದೇ ತಾನೇ ಮೇನು. ಸೊ ಅದಕ್ಕೋಸ್ಕರ, ಯಾಕೆಂದರೆ ಬ್ಲೌಸ್ ಹೊಲ್ಸಿರ್ಲಿಲ್ವಲ್ಲ, ಸೊ ಅದಕ್ಕೋಸ್ಕರ ಏನು ಮ್ಯಾಚ್ ಮಾಡ್ಕೊಂಡು ಹಾಕ್ಕೊಂಡಿದ್ದೆ. ಸೊ ಅದಾದಮೇಲೆ ಪೂಜೆ ಎಲ್ಲ ಚೆನ್ನಾಗಾಯಿತು. ಆಮೇಲೆ ತಿಂಡಿಗೆ ದೋಸೆ ಮಾಡಿದ್ವಿ. ಸೊ ದೋಸೆ ಮತ್ತು ಚಟ್ನಿಗೆ. ಅದಾದಮೇಲೆ ಮಧ್ಯಾಹ್ನಕ್ಕೆ ನಾವು ರಾಘವೇಂದ್ರ ಮಠಕ್ಕೆ ಹೋಗೋಣ ಅಂತಂದ್ಬಿಟ್ಟು ನಾನು, ನಮ್ಮಮ್ಮ ಮತ್ತು ಪಾಪು ರಾಘವೇಂದ್ರ ಮಠಕ್ಕೆ ಹೋದ್ವಿ. ಸೊ ಅವತ್ತಿನ ದಿನವೇ ನಾನು ಹುಟ್ಟಿದಬ್ಬನೂ ಇರೋದ್ರಿಂದ ಮಿಸ್ ಮಾಡ್ದೇ ಹೋಗ್ತೀನಿ. ಮೊದಲೆಲ್ಲ ಪೂರ್ವಾರಾಧನೆ, ಮಧ್ಯಾರಾಧನೆ ಮತ್ತು ಅದಾದಮೇಲೂ ಕೂಡ ಉತ್ತರಾರಾಧನೆಗೂ ಕೂಡ ಹೋಗ್ತಿದ್ದೆ. ಬಟ್ ಈ ಸರಿ ಏನು ಅಂತಂದರೆ, ಪೂರ್ವಾರಾಧನೆ ದಿನ ದೇವ್ರ ಕದಲ್ಸ್ಬೇಕಿತ್ತಲ್ಲ, ಮನೇಲೇ ತುಂಬ ಕೆಲಸ ಇತ್ತು. ಸೊ ಅದಕ್ಕೋಸ್ಕರ ಮಧ್ಯಾರಾಧನೆ ದಿನ ನನ್ನ ಬರ್ತಡೇ, ಅದಕ್ಕೋಸ್ಕರ ಹೋಗಿದ್ದೆ. ಸೊ ಹೋಗ್ಬಿಟ್ಟು ತುಂಬಾ ಚೆನ್ನಾಗಿ ಎಲ್ಲ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದರು ಅಂತ ಹೇಳ್ಬೋದು. ಸೊ ಅವತ್ತು ತುಂಬ ಸ್ವಲ್ಪ ರಶ್ ಇದ್ದಿದ್ದರಿಂದ ಆಟೋ ಹಿಂದೆಯೇ ನಿಲ್ಲಿಸ್ಬಿಟ್ರು. ಸೊ ಅಲ್ಲಿಂದನೇ ನಡ್ಕೊಂಡು ಹೋದ್ವಿ.
ತುಂಬಾ ಚೆನ್ನಾಗಿ ಅರೇಂಜ್ಮೆಂಟ್ ಎಲ್ಲ ಆಗಿತ್ತು ಅಂತ ಹೇಳ್ಬೋದು. ಇಲ್ಲಿ ನೋಡಿ, ಎಂಟ್ರೆನ್ಸು ಅಷ್ಟೇ ತುಂಬ ಚೆನ್ನಾಗಿತ್ತು. ಅಲ್ಲಿ ಹೋದ ತಕ್ಷಣವೇ ಫಸ್ಟು ದೇವ್ರಿಗೆ ತುಳಸಿ ತೊಗೊಂಡೆ ನಾನು, ಏಕೆಂದರೆ ತುಳಸಿನೇ ಮೇನ್ ಅಲ್ವಾ ರಾಘವೇಂದ್ರ ಸ್ವಾಮಿಗಳಿಗೆ ಮತ್ತು ಆಂಜನೇಯ ಅವ್ರಿಗೆಲ್ಲರಿಗೂ. ಸೊ ತುಳಸಿ ಕೊಟ್ಬಿಟ್ಟು ಪೂಜೆ ಅಂದರೆ ನಮಸ್ಕಾರ ಮಾಡ್ಕೊಂಡು ಬರೋಣ, ಯಾಕೆಂದರೆ ತುಂಬ ರಶ್ ಇತ್ತಲ್ಲ, ದರ್ಶನ ಮಾಡೋದೇ ಒಂದು ವಿಶೇಷ. ಸೊ ಅದಾದಮೇಲೆ ತುಳಸಿ ಎಲ್ಲ ತೊಗೊಂಡೆ. ನಮ್ಮ ಪಾಪನೂ ಕೂಡ ಬಂದಿದ್ಲು. ಸೊ ನಾನು ನನ್ನ ಪಾಪಗೂ ಅಷ್ಟೇ ಅವಳ ಒಂದು ನಕ್ಷತ್ರ ಪ್ರಕಾರ ಯಾವತ್ತು ಬಿದ್ದಿರುತ್ತೆ ಆ ಮಂತಲ್ಲಿ ಆ ನಕ್ಷತ್ರ ಅವತ್ತಿನ ದಿನವೇ ಅವಳದು ಬರ್ತ್ಡೇ ಸೆಲೆಬ್ರೇಷನು, ಅಂದರೆ ಪೂಜೆ ಎಲ್ಲ ಮಾಡಿಸೋದು ನಕ್ಷತ್ರ ಪ್ರಕಾರನೇ, ಅರ್ಚನೆ ಎಲ್ಲ ಮಾಡಿಸೋದು. ಅವಳ ಡೇಟ್ ಪ್ರಕಾರ ಕೇಕ್ ಕಟ್ಟಿಂಗು ಮತ್ತು ಹೊರಗಡೆ ಪಾರ್ಟಿ ಗೀರ್ಟಿ ಎಲ್ಲ ಮಾಡೋದು ಡೇಟ್ ಪ್ರಕಾರ. ಸೊ ನಂದು ಹಂಗೆ ನಾನು ಮಾಡೋದು. ಬಟ್ ನಮ್ಮ ಮನೆಯವ್ರದ್ದು ಎಕ್ಸಾಕ್ಟ್ ನಕ್ಷತ್ರ ಏನು ಅಂತ ನನಗೆ ಅಷ್ಟು ಕ್ಲಿಯರಾಗಿ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಅವ್ರದ್ದು ಮಾತ್ರ ಡೇಟ್ ಮತ್ತು ಡೇಟ್ ಸಮೇತ ಅವತ್ತೇ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇರೋದ್ರಿಂದ ಸೊ ಅವತ್ತೇ ಅವ್ರ ಬರ್ತ್ಡೇನು ಸೆಲೆಬ್ರೇಷನ್. ಸೊ ನೋಡಿ, ಹೊರಗಡೆ ಒಂದು ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ, ಯಾಕೆಂದರೆ ಬರಬೇಕಾದ್ರೆ ಆ ರಶಲ್ಲಿ ಮರ್ತು ಗಿರ್ತು ಬಿಟ್ರೆ ಅಂದ್ಬಿಟ್ಟು ಅಷ್ಟೇ. ಸೊ ಅದಾದಮೇಲೆ ತುಳಸಿ ತೊಗೊಂಡಲ್ಲ, ಸೊ ತುಳಸಿ ತೊಗೊಂಡು ದೇವಸ್ಥಾನದೊಳಗಡೆ ಎಂಟ್ರಿ ಕೊಟ್ವಿ. ಪಾಪು ಕೈಲೂ ತುಳಸಿನ ಮುಟ್ಟಿಸ್ಬಿಟ್ಟು ದೇವ್ರಿಗೆ ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು, ಯಾಕೆಂದರೆ ಅವತ್ತಿನ ದಿನ ಏನೋ ನಾವು ಪೂಜೆ ಮಾಡಿಸೋದು ಅಥವಾ ಅರ್ಚನೆ ಮಾಡ್ಸೋಕ್ಕೆ ತುಂಬಾ ರಶ್ ಇರುತ್ತಲ್ಲ. ಸೊ ಅವತ್ತು ಹೋಗ್ಬಿಟ್ಟು ನಾವು ದೇವ್ರ ದರ್ಶನ ಮಾಡೋದೇ ಒಂದು ದೊಡ್ಡ ಒಂದು ಸಾಧನೆ ಅಂತ ಹೇಳ್ಬೋದು. ಸೊ ನೋಡಿ, ಹೋದ ತಕ್ಷಣ ಚೆನ್ನಾಗಿ ದರ್ಶನ ಆಯಿತು ಅಂತ ಹೇಳ್ಬೋದು. ಆ್ಯಕ್ಚುಲಿ ನಾನು ಗರ್ಭಗುಡಿಲೆಲ್ಲ ಫೋಟೋಸು ವೀಡಿಯೋಸ್ ಎಲ್ಲ ಮಾಡಲ್ಲ, ಬಟ್ ಅವತ್ತಿನ ದಿನ ಎಲ್ಲರೂ ಕ್ಲಿಯರಾಗಿ ವೀಡಿಯೋ ಮಾಡ್ತಾಯಿದ್ರು. ಸೊ ಅದಕ್ಕೆ ನಾನೇನಕ್ಕೆ ಮಿಸ್ ಮಾಡೋದು ಅಂದ್ಬಿಟ್ಟು ಸೊ ಆಯಿತು ಅಂದ್ಬಿಟ್ಟು ಹಂಗೇನೆ ಮಧ್ಯದಲ್ಲೇ ಒಂದು ವೀಡಿಯೋ ಹಂಗೇನೆ ಇದು ವ್ಲಾಗು ಹಾಕ್ಬೋದು ಅಂತ ಮಾಡಿದೆ. ಯಾಕೆಂದರೆ ತುಂಬ ಜನ ಮಾಡ್ತಿದ್ರು. ಅವತ್ತಿನ ದಿನ ಏನಾದರೂ ಮಂತ್ರಗಳು ಆ ಥರ ಎಲ್ಲ ಹೇಳುವಾಗ ನಾನು ಮಾಡಲ್ಲ, ಬಟ್ ಅವತ್ತು ಏನು ಆ ಥರ ಏನು ಪೂಜೆ ಎಲ್ಲ ಮಾಡಿ ಅದೇ ಥರನೇ ಬರೀ ದರ್ಶನ ಮಾಡ್ಕೊಂಡು ಹೋಗ್ತಾಯಿದ್ರು ಅಷ್ಟೇ. ಸೊ ಫ್ರೀ ಆಗಿತ್ತಲ್ಲ ಅಂತಂದ್ಬಿಟ್ಟು ಒಂದು ವೀಡಿಯೋ ಕ್ಲಿಪ್ಪಿಂಗು ಕೂಡ ತೆಗೆದೆ ಅಂತ ಹೇಳ್ಬೋದು. ಸೊ ದೇವ್ರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದರು. ಸೊ ಈ ದೇವರಂತೂ ಒಂದೊಂದು ಹೆಜ್ಜೆಗೂ ಕೂಡ ನಮ್ಮ ಜೊತೆ ಮೊದಲಿಂದನೂ, ನಾನು ಮದುವೆಗೆ ಮುಂಚೆಯಿಂದನೂ ಈ ದೇವ್ರನ್ನ, ಯಾಕೆಂದರೆ ಹುಟ್ಟಿರೋದೇ ಆರಾಧನೆ ದಿನ, ಸೊ ಚಿಕ್ಕದ್ರಿಂದನೂ ಈ ದೇವರ ಒಂದು ಆರಾಧನೆ ಮಾಡೋಕ್ಕೆ ನಾನು ಶುರು ಮಾಡಿಬಿಟ್ಟಿದ್ದೀನಿ. ಆದರೆ ತುಂಬಾ ನಂಬಿ ಒಂದೊಂದು ಹೆಜ್ಜೆಗೂ ಇದು ಮಾಡ್ತಾ ಇರೋದು ಅಂದರೆ ಮದುವೆ ವಿಷಯಗಳಲ್ಲಿ, ಪ್ರತಿಯೊಂದು ವಿಷಯಗಳಲ್ಲೂ ಕೂಡ ಮದುವೆ, ಎಸ್ಪೆಷಲಿ ಮದುವೆ, ನಮ್ಮ ಪಾಪು ಅವಳಿಗೆ ಹೆಸರಿಡೋಕ್ಕೆ ಇವೆಲ್ಲ ಹೇಳಿದ್ರೆ ಸ್ವಲ್ಪ ಒಬ್ಬೊಬ್ರು ನಂಬಲ್ಲ. ಬಟ್ ಎಲ್ಲ ವಿಷಯದಲ್ಲೂ ಕೂಡ ನನಗೆ ಒಂದು ಸೂಚನೆಯನ್ನು ತಗೊಂಡೇ ಮುಂದುವರೆದಿರೋದು ಅಂತ ಹೇಳ್ಬೋದು. ಮದುವೆ ಸೆಟ್ ಆಗೋಕ್ಕೆ ಮತ್ತು ನನ್ನ ಮಗಳಿಗೆ ಹೆಸರಿಡೋಕ್ಕೆ ಪ್ರತಿಯೊಂದಕ್ಕೂ ಕೂಡ ನಾನು ಈ ದೇವರ ಒಂದು ಆಶೀರ್ವಾದ ತಗೊಂಡೇನೆ, ಅಥವಾ ದೇವರ ಸೂಚನೆ ಯಾವ ರೀತಿ ಬರುತ್ತೆ ಅದೇ ಪ್ರಕಾರ ನಾನು ಚೇಂಜ್ ಮಾಡಿರೋದು ಉಂಟು. ಯಾಕೆಂದರೆ ನನ್ನ ಮಗಳ ಹೆಸರು ಬೇರೆ ಇಡಬೇಕು ಅಂತಿದ್ದೆ, ಅಷ್ಟರಲ್ಲಿ ನನಗೆ ಈ ಥರ ಸೂಚನೆ ಸಿಕ್ತು ಅಂದ್ಬಿಟ್ಟು ಈ ಹೆಸರನ್ನ ಇಮ್ಮಿಡಿಯೇಟಾಗಿ ನಾಮಕರಣ 2 ದಿನ ಅಂತ ಚೇಂಜ್ ಮಾಡಿದ್ದು ನಾನು. ಸೊ ಆ ಥರ ಸೊ ಅದೆಲ್ಲ ಫುಲ್ ಡೀಟೇಲಾಗಿ ಹೇಳೋಕೆ ಹೋದರೆ ಒಬ್ಬೊಬ್ಬರು ನಂಬ್ತಾರೆ, ನಂಬಲ್ಲ, ಸುಮ್ಮನೆ ಏನಕ್ಕೆ ಅಂತಂದ್ಬಿಟ್ಟು ನಾನು ಜಾಸ್ತಿ ಏನೂ ಅದ್ರ ಬಗ್ಗೆ ಹೇಳೋಕ್ಕೆ ಹೋಗಲ್ಲ. ಸೊ ಅದಾದಮೇಲೆ ನೋಡಿ ಎಲ್ಲ ಅಲ್ಲ ಆ ಆವರಣದಲ್ಲೇ ಎಲ್ಲ ದೇವ್ರುಗಳು ಇದೆ. ಶಿವನ ದೇವಸ್ಥಾನ, ಲಕ್ಷ್ಮೀ ದೇವಸ್ಥಾನ, ಆಮೇಲೆ ಆಂಜನೇಯ, ಪ್ರತಿಯೊಂದು ಇದೆ ನೋಡಿ ಇಲ್ಲಿ. ಇಲ್ಲಂತೂ ಎರಡು ಕಣ್ಣು ಸಾಲದು ಶ್ರೀನಿವಾಸ, ಪದ್ಮಾವತಿ, ಲಕ್ಷ್ಮೀ ದೇವಿನ ನೋಡೋಕ್ಕೆ ಸಖತ್ತಾಗಿ ಅರೇಂಜ್ ಮಾಡಿದರು ಅಂತ ಹೇಳ್ಬೋದು. ಆಮೇಲೆ ಶಿವ ಪಾರ್ವತಿ ದರ್ಶನವೂ ಕೂಡ ಚೆನ್ನಾಗಾಯಿತು, ಲಕ್ಷ್ಮೀ ಗಣೇಶ ಎಲ್ಲ. ಸೊ ಅದಾದಮೇಲೆ ದರ್ಶನ ಎಲ್ಲ ಆದಮೇಲೆ ದೇವ್ರ ದರ್ಶನ ಹುಂಡಿಗೂ ಕೂಡ ಪಾಪ ಕೈಲಿ ದುಡ್ಡು ಹಾಕಿಸ್ದೆ. ಅದಾದಮೇಲೆ ಊಟಕ್ಕೆ ಹೋಗೋಣ ಅಂತಂದ್ಬಿಟ್ಟು ಹೋಗ್ತಾಯಿದ್ವಿ. ಅಷ್ಟರಲ್ಲಿ ನಮ್ಮ ಭಾವ ಅವ್ರಿಗೆ ಕಾಲ್ ಮಾಡಿದೆ. ಯಾಕೆಂದರೆ ಅವರು ಅಲ್ಲಿ ಡೋನರ್ಸು, ಪ್ರತಿ ವರ್ಷ ಅಲ್ಲಿ ಪೂಜೆ ಆದಾಗ ಈ ಥರ ಎಲ್ಲ ಉತ್ಸವಗಳು ಏನೇ ಇದ್ದರೂ ಕೂಡ ಅವರ ಒಂದು ಅಲ್ಲಿ ಪಾಲ್ಗೊಳ್ಳುವಿಕೆ ಅಥವಾ ಅವ್ರ ಸೇವೆ ಇದ್ದೇ ಇರುತ್ತೆ. ದೇವಸ್ಥಾನ ಕಟ್ಟಿಸುವಾಗಲೂ ಅಷ್ಟೇ ಅವರ ಸೇವೆಗಳು ಕೊಟ್ಟಿದ್ದಾರೆ. ಸೊ ಅದಕ್ಕೇ ಅವರು ಕಾಲ್ ಮಾಡಿದೆ. ಸೊ ಅವರು ಆಯಿತು ಅಂತಂದ್ಬಿಟ್ಟು ಇಲ್ಲಿಗೆ ಊಟದ ಹಾಲ್ಗೆ ಕರ್ಕೊಂಡೋದ್ರು. ಇಲ್ಲಾಂದರೆ ಇನ್ನೂ ಲೇಟ್ ಆಗಿಬಿಡ್ತಿತ್ತೇನೋ, ಅಷ್ಟರಲ್ಲಿ ಒಂಚೂರು ಬೇಗನೆ ಹೋದ್ವಿ ಅವರ ಒಂದು ಅನುಕೂಲದಿಂದ. ಆಮೇಲೆ ನಾನು, ಪಾಪು, ನಮ್ಮಮ್ಮ ಎಲ್ಲ ಹೋಗಿ ಊಟಕ್ಕೆ ಕೂತ್ಕೊಂಡ್ವಿ. ಸೊ ಊಟ ಅಂತೂ ತುಂಬ ಚೆನ್ನಾಗಾಗಿತ್ತು. ಎಷ್ಟೊಂದು ಜನ ನಾವು ಹೆಂಗೆ ಮಾಡಿದ್ರೂ ಪುಳಿಯೋಗರೆ ಬಿಸಿಬೇಳೆಭಾತಂತೂ ಅವರು ಎಸ್ಪೆಷಲಿ ಈ ಬ್ರಾಹ್ಮಣ ಸಮುದಾಯದವರು ಮಾಡೋ ಥರ ಅಂತೂ ಆಗಲ್ಲ ಯಾವುದೇ ಕಾರಣಕ್ಕೂ. ಎಷ್ಟು ಚೆನ್ನಾಗಾಗಿತ್ತು ಅಂತಂದರೆ ಬಿಸಿಬೇಳೆಭಾತ್ ಮಾಡಿದರು, ಸೊ ತುಂಬ ಚೆನ್ನಾಗಿತ್ತು. ಸೊ ಅವೆರಡು ಮಾತ್ರ ನಾವು ಹೆಂಗೆ ಟ್ರೈ ಮಾಡಿದ್ರು ಆ ಒಂದು ಟೇಸ್ಟು ಅದೊಂಥರ ದೈವಿಕವಾಗಿ ಒಂಥರ ಚೆನ್ನಾಗಿರುತ್ತೆ ಅರೋಮಾ ಅಂತ ಹೇಳ್ಬೋದು. ಸೊ ಅವತ್ತು ಒಬ್ಬಟ್ಟು ಮಾಡಿದ್ರು ನೋಡಿ, ಅಷ್ಟು ಜನಕ್ಕೂ ಎಲ್ಲ ಅಂದರೆ ಆ ಒಂದು ದೇವರ ಮಹಿಮೆನೇ ಆ ಥರ. ಎಲ್ಲರೂ ಕೂಡ ಅಷ್ಟು ಚೆನ್ನಾಗಿ ಡೋನರ್ಸ್ ಎಲ್ಲ ಅಷ್ಟು ಚೆನ್ನಾಗಿ ಎಲ್ಲ ಭಕ್ತಾದಿಗಳು ದಾನ ಮಾಡ್ತಾಯಿರ್ತಾರೆ. ಸೊ ಒಬ್ಬಟ್ಟಿತ್ತು, ಮತ್ತು ಜಹಾಂಗೀರ್ ಇತ್ತು, ಮತ್ತು ಹಯಗ್ರೀವ ಅಂತ ಸ್ವೀಟ್ ಮಾಡ್ತಾರೆ ನೋಡಿ ಅದು ಅವರು ಅದು, ಮತ್ತು ಬಿಸಿಬೇಳೆಭಾತಂತೂ ಎಕ್ಸ್ಟ್ರಾರ್ಡಿನರಿ ಅಂತ. ಬಟ್ ಪ್ರಸಾದನ ಹಂಗೆ ಎರಡೆರಡು ಸರಿ ಕೇಳಬಾರ್ದು ಅಂದ್ಬಿಟ್ಟು ಕೇಳಲಿಲ್ಲ, ಇಲ್ಲಾಂದರೆ ಅಷ್ಟು ಚೆನ್ನಾಗಿತ್ತು ಅಂತ ಹೇಳ್ಬೋದು. ಸೊ ಊಟ ಎಲ್ಲ ಚೆನ್ನಾಗಿ ಮಾಡಿದ್ವಿ. ನಮ್ಮ ಪಾಪುನೂ ಅವಳು ಕೂಡ ಚೆನ್ನಾಗಿ ಮಾಡಿದ್ಲು. ಸೊ ಊಟ ಮಾಡಿಕೊಂಡು ಹೊರಗಡೆ ಬಂದ್ವಿ. ಇನ್ನು ನಾನು ಯಾವುದೇ ಒಂದು ಈ ಥರ ಹೋದಾಗ ಇಲ್ಲೆಲ್ಲ ಬುಕ್ಸ್ ಏನಾದ್ರು ಮಾಡ್ತಿದ್ರೆ ತಗೊಂಡೇ ತೊಗೋತೀನಿ, ಚಿಕ್ಕರಿಂದ ಒಂದು ಕಲೆಕ್ಷನ್ಸು. ನೋಡಿ ರಾಘವೇಂದ್ರ ಅಷ್ಟೋತ್ರ ಹೇಳ್ತಾ ಇದ್ದೆ, ಸಹಸ್ರನಾಮಾವಳಿ ನನ್ನ ಹತ್ರ ಬುಕ್ ಇರಲಿಲ್ಲ. ಸೊ ಆ ಸಹಸ್ರನಾಮಾವಳಿ ಮತ್ತು ಲಲಿತಾ ಅಷ್ಟೋತ್ರ ಇತ್ತು, ಲಲಿತಾ ಸಹಸ್ರನಾಮನೂ ಇತ್ತು. ಆದರೆ ಇದೊಂದು ಚಿಕ್ಕದಾಗಿ ಮತ್ತು ಚೆನ್ನಾಗಿತ್ತು ಒಂಥರ ಪಾಕೆಟ್ ಲಲಿತಾ ಸಹಸ್ರನಾಮದ್ದು. ಸೊ ಎಲ್ಲದಕ್ಕೂ ದೊಡ್ಡ ಬುಕ್ಕೇ ತಗೊಂಡು ಕೂತ್ಕೋಬೇಕಲ್ಲ ಓದೋಕ್ಕೆ ಅಂದ್ಬಿಟ್ಟು ಇದು ಅದೊಂದು ತೊಗೊಂಡೆ. ಮತ್ತು ಸೌಂದರ್ಯ ಲಹರಿ ಇರಲಿಲ್ಲ, ಸೊ ಅದೊಂದು ತೊಗೊಂಡೆ. ಸೊ ಮನೆಗೆ ಬಂದ ತಕ್ಷಣ ಆ ಬುಕ್ಸ್ ಎಲ್ಲನೂ ದೇವ್ರ ಮನೇಲಿಟ್ಟು ಪೂಜೆ ಎಲ್ಲ ಮಾಡಿ ಈವ್ನಿಂಗು ರಾಘವೇಂದ್ರ ಸ್ವಾಮಿದು ಸಹಸ್ರನಾಮಾವಳಿ ಹೇಳಿದೆ. ಸೊ ಅದೇ ಫಸ್ಟ್ ಟೈಮ್ ನಾನು ಸಹಸ್ರನಾಮಾವಳಿ ಓದಿದ್ದು ಅವತ್ತಿನ ದಿನ. ಸೊ ಎಲ್ಲ ಆದಮೇಲೆ ಮತ್ತೆ ದೇವರಿಗೆ ತುಪ್ಪದ ಆರತಿ ಮಾಡಿದೆ.
ಸೊ ನೋಡಿ, ಅದೇ ಅಲ್ವಾ ನಿಜ. ಎಷ್ಟೊಂದು ಜನ ನಂಬ್ತಾರೋ ಬಿಡ್ತಾರೋ, ನಾವು ಏನೇನಕ್ಕೋ ಒಂದೊಂದು ಸರಿ ಟೈಮ್ ವೇಸ್ಟ್ ಮಾಡಿಬಿಡ್ತೀವಿ ಬೇರೆ ಬೇರೆ ವಿಷಯಗಳಿಗೆ. ಬಟ್ ಇಂಥ ವಿಷಯಗಳಿಗೂ ಕೂಡ ನಾವು ಟೈಮ್ ಕೊಡಬೇಕು, ಕಲಿಬೇಕು. ಅಷ್ಟೋತ್ತರ ಹೇಳೋದ್ರಿಂದ ಶುರು ಮಾಡಿಕೊಂಡ್ರೆ ಬಾಯು ಕೂಡ ತೊದಲಲ್ಲ ಅಥವಾ ಎಲ್ಲ ಫ್ಲೂಯೆನ್ಸಿ ಎಲ್ಲ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಸೊ ಅಷ್ಟೋತ್ತರದಿಂದ ಶುರು ಮಾಡಿಕೊಂಡ್ರೆ ಮಿಕ್ಕಿದೆಲ್ಲ ಈಸಿಯಾಗಿ ಬಂದ್ಬಿಡುತ್ತೆ ಅಂತ ಹೇಳ್ಬೋದು. ಸೊ ನಾನು ರಾಘವೇಂದ್ರ ಸ್ವಾಮಿ ಸಹಸ್ರನಾಮಾವಳಿ ಇವತ್ತು ಹೇಳಿದೆ, ನಿಜವಾಗ್ಲೂ ತುಂಬಾ ಖುಷಿ ಆಯಿತು ಅಂತ ಹೇಳ್ಬೋದು. ಆಮೇಲೆ ಪಾಪುನೂ ಈಚೆ ಆಟ ಆಡ್ತಿದ್ಲು, ಆ ಕಡೆ ಮನೇಲಿ ಪಕ್ಕದ ಮನೇಲಿ ಮಕ್ಕಳಿದ್ರಲ್ಲ ಅವ್ರ ಜೊತೆ ಮಾತಾಡಿಸ್ಕೊಂಡು. ಸೊ ಅದು ನಾವು ಮಕ್ಕಳಲ್ಲೂ ಈಗಲಿಂದನೇ ತರಬೇಕು. ಅಟ್ಲೀಸ್ಟ್ ನಾವು ಓದೋದು ನೋಡ್ಬಿಟ್ಟು ಅವರು ಕೂಡ ಒಂಚೂರು ಇನ್ವಾಲ್ವ್ ಆದರೆ ಸಾಕು. ಏನು ಇದೇ ಥರ ಮಾಡಬೇಕು, ಈಗ ನಾವು ಮಾಡ್ತೀವಿ ಅಂದ್ಬಿಟ್ಟು ಅವ್ರಿಗೂ ಅದೇ ಹಾಗೆ ಮಾಡಬೇಕು ಅಂತ ಒತ್ತಡನೂ ಹಾಕೋಕ್ಕಾಗಲ್ಲ. ಸೊ ನಾವು ಮಾಡ್ತಾಯಿದ್ರೆ ಅವ್ರು ಆಟೋಮೆಟಿಕಲಿ ಇನ್ವಾಲ್ವ್ ಆಗ್ತಾರೆ ನಮ್ಮ ಜೊತೆ ಅಂತ ಹೇಳ್ಬೋದು ಗೈಸ್. ಮೊದಲಿಂದ ಅದೇ ನಾವು ರೂಢಿ ಮಾಡ್ಕೊಂಬಂದಿರೋದು. ಯಾಕೆಂದರೆ ಒಬ್ಬೊಬ್ಬರು ಅದು ರೂಢಿ ಒಬ್ಬೊಬ್ರಿಗೆ ಅಷ್ಟಿರಲ್ಲ, ಒಬ್ಬೊಬ್ರಿಗೆ ಅದು ಒಲ್ದು ಬಿಟ್ಟಿರುತ್ತೆ. ಅದೇನು ಪೂರ್ವಜನ್ಮದ ಒಂದು ವಿಷಯಗಳು ಇದ್ದರೂ ಇರ್ಬೋದಲ್ವ. ಸೊ ಅದಕ್ಕೇ ಆ ಒಂದು ನಿರರ್ಗಳವಾಗಿ ನಮಗೆ ಒಂದೊಂದು ವಿಷಯಗಳು ಓದಲೇಬೇಕು ಓದಲೇಬೇಕು ಅನ್ನೋ ಥರ ಬಂದ್ಬಿಡುತ್ತೆ ನಮಗೆ. ಆ ಥರ ನಾವೀಗ ಚಿಕ್ಕದ್ರಿಂದ ಬುಕ್ ಕಲೆಕ್ಟ್ ಮಾಡೋದು ನೋಡಿದ್ದೀವಿ. ಇವಾಗಲೂ ನಾನು ಅಷ್ಟೋತ್ತರ ಓದೋದು. ನನ್ನ ಮದುವೆಗೆ ಮುಂಚೆ ನಾನು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ತೊಗೊಂಡಿದ್ದಿದ್ದು ಅದು ಬುಕ್ಕು. ಸೊ ಅದನ್ನು ನಾನು ಮದುವೆ ಆದಮೇಲೂ ನಮ್ಮ ಗಂಡನ ಮನೆಗೆ ತೊಗೊಂಡೋಗಿದ್ದೆ. ಸೊ ಆ ಥರ ಅದನ್ನು ದಿನ ಒಂದು ಪೂಜೆ ಮಾಡಬೇಕಾದ್ರೆ ಅವತ್ತಿನ ದಿನದ ಅಷ್ಟೋತ್ತರ ಓದ್ಬಿಡೋದು ಮೊದಲಿಂದ ರೂಢಿ. ಎಂಥ ಕೆಲಸ ಇರಲಿ ಏನೇ ಇರಲಿ ಅಷ್ಟೋತ್ತರ ಓದದೆ ನಾನು ಮಂಗಳಾರತಿ ಮಾಡಿದವಳೆಲ್ಲ. ಅಷ್ಟೋತ್ತರ ಓದ್ಬಿಟ್ಟು ಮಂಗಳಾರತಿ ಮಾಡಿ ಆಮೇಲೆ ನಾನು ನನ್ನ ಕೆಲಸಗಳಲ್ಲಿ ಮೂವ್ ಆನ್ ಆಗ್ತಾಯಿದ್ದೆ. ಸೊ ಈ ಸಹಸ್ರನಾಮಾವಳಿ ಅವನ್ನೆಲ್ಲ ಏನು ಅಂತಂದರೆ ಈ ಥರ ವಿಶೇಷ ದಿನಗಳಲ್ಲಿ ಮಾತ್ರ, ಯಾಕೆಂದರೆ ಟೈಮ್ ಜಾಸ್ತಿ ಹಿಡಿಯುತ್ತಲ್ವ. ಸೊ ಸ್ವಲ್ಪ ಫ್ರೀ ಇರಬೇಕು ಈವ್ನಿಂಗ್ ಟೈಮಲ್ಲಿ ಅಂತ ಅಂದ್ಬಿಟ್ಟು ಅಷ್ಟೇ. ಸೊ ಪ್ರಾಕ್ಟೀಸ್ ಅಷ್ಟೇ, ಪ್ರಾಕ್ಟೀಸ್ ಮಾಡ್ತಾಯಿದ್ರೆ ಎಲ್ಲನೂ ಕೂಡ ತಾನಾಗೆ ಒದಗಿ ಬರುತ್ತೆ ಅಂತ ಹೇಳ್ಬೋದು. ಸೊ ನಾವು ಎಷ್ಟೇ ಅಕಾಡೆಮಿಕಲ್ಲಿ ಮುಂದುವರೆದಿರಲಿ, ಸೊ ಅದ್ರ ಜೊತೆಗೆ ಒಂದು ಸ್ಪಿರಿಚುವಲ್ ಆಗು ಕೂಡ ನಾವು ಮುಂದೆ ಇರಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಅದೇ ನಮಗೆ ಸದ್ಗತಿಗೆ ತೊಗೊಂಡೋಗೋದು. ಸೊ ಇದಂತೂ ನಾನು ಚಿಕ್ಕದ್ರಿಂದ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ ಅಂತ ಹೇಳ್ಬೋದು. ಸೊ ಇದಾಗಿತ್ತು ಗೈಸ್ ಇವತ್ತಿನ ಒಂದು ವ್ಲಾಗ್. ರಾಘವೇಂದ್ರ ಸ್ವಾಮಿ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಅಲ್ಲಿ ತನಕ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Bye, take care.